NCIB ಟೈಮ್ಸ್ಗೆ ಸ್ವಾಗತ. ಮೆಟ್ರೋದೊಳಗೆ ಹಾವಿದೆ ಅನ್ನುವಂಥ ವದಂತಿ, ಬೆದರಿದ ಮಹಿಳೆಯರ ರಂಪಾಟವನ್ನೊಮ್ಮೆ ನೋಡಿ. ದೆಹಲಿ ಮೆಟ್ರೋದ ಮಹಿಳಾ ಬೋಗಿಯೊಳಗೆ ಹಾವೊಂದು ಕಾಣಿಸಿಕೊಂಡಿರುವಂತಹ ವದಂತಿ ಹರಡಿದೆ. ಇದರಿಂದಾಗಿ ಮಹಿಳೆಯರು ಕಿರುಚುತ್ತಾ ಸೀಟುಗಳ ಮೇಲೆ ಹತ್ತಿ ನಿಂತಿದ್ದಾರೆ. ಈ ಗೊಂದಲಕಾರಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದ್ದು, ನೆಟ್ಟಿಗರು ತಮಾಷೆ ಕೂಡ ಮಾಡಿದ್ದಾರೆ. ಹೌದು, ದೆಹಲಿ ಮೆಟ್ರೋದಲ್ಲಿ ಮಹಿಳಾ ಬೋಗಿಯ ಒಳಗೆ ಹಾವೊಂದು ಪತ್ತೆಯಾಗಿದೆ ಅನ್ನುವಂತಹ ವರದಿ ಹರಡಿದ ನಂತರ ಭಾರಿ ಗೊಂದಲ ಉಂಟಾಗಿತ್ತು. ಬೋಗಿಯೊಳಗೆ ಹಾವು ಇದೆ ಅಂದ ತಕ್ಷಣ ಅಲ್ಲಿಂದ ಮಹಿಳೆಯರು ಕಿರುಚುತ್ತಾ ಸೀಟುಗಳ ಮೇಲೆ ಹಾರೋದಕ್ಕೆ ಶುರು ಮಾಡ್ತಾರೆ. ಪ್ರಯಾಣಿಕರೊಬ್ಬರು ಬೋಗಿಯೊಳಗಿಂದ ಗದ್ದಲದ ವಿಡಿಯೋವನ್ನ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ವೈರಲ್ ಆದ ವಿಡಿಯೋದಲ್ಲಿ ಬೋಗಿಯೊಳಗೆ ಹಾವಿರುವಂತಹ ವದಂತಿ ಹರಡಿದ ನಂತರ ಗದ್ದಲ ನಡೆದಿರುವಂತದ್ದು ಸರಿಯಾಗಿದೆ. ಆದರೆ ವಿಡಿಯೋದಲ್ಲಿ ಎಲ್ಲಿ ಕೂಡ ಹಾವು ಕಾಣಿಸ್ಕೊಂಡಿಲ್ಲ. ಆದರೆ ಅಪಾರ್ಟ್ಮೆಂಟ್ ಒಳಗೆ ಹಾವು ಇದೆ, ಆದರೆ ಕಂಪಾರ್ಟ್ಮೆಂಟ್ ಒಳಗೆ ಹಾವು ಇದೆ ಎಂದು ನಂಬಿದ್ದರಿಂದ ಮಹಿಳಾ ಪ್ರಯಾಣಿಕರು ಭಯಭೀತರಾಗಿ ಸೀಟಿನ ಮೇಲೆ ಹತ್ತಿ ನಿಂತಿದ್ರು. ಈ ಘಟನೆ ನಡೆದ ನಿಖರವಾದ ಸ್ಥಳ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆದ್ರೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದ ಹಾಗೆ ವಿಡಿಯೋ ನೋಡಿದ ನೆಟ್ಟಿಗರು ಘಟನೆಯ ಬಗ್ಗೆ ತಮಾಷೆ ಕೂಡ ಮಾಡಿದ್ದಾರೆ. ನೆಟ್ಟಿಗರೊಬ್ಬರು, ಅದು ನನ್ನ ಬಾಸ್, ದಯವಿಟ್ಟು ಜಾಗರೂಕರಾಗಿರಿ, ಇಲ್ಲದೇ ಇದ್ರೆ ನನಗೆ ಸಂಬಳ ಸಿಗೋದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಇನ್ನೊಬ್ಬರು, ದೆಹಲಿ ಮೆಟ್ರೋ ವನ್ಯಜೀವಿ ಸಫಾರಿಯಲ್ಲಿದೆ ಅಂತ ಹೇಳಿ ಮೆಟ್ರೋ ಪ್ರಯಾಣವನ್ನ ಅರಣ್ಯ ಸಫಾರಿಗೆ ಹೋಲಿಸಿದ್ದಾರೆ. ಮತ್ತೊಬ್ಬರು, ದೆಹಲಿ ಮೆಟ್ರೋ ಇನ್ನು ಮುಂದೆ ಮೆಟ್ರೋ ಅಲ್ಲ, ಅದು ಸರ್ಕಸ್ ಅಂತ ಹೇಳಿ ತಮಾಷೆ ಮಾಡಿದ್ದಾರೆ. ಈ ಘಟನೆಯ ಬಗ್ಗೆ ದೆಹಲಿ ಮೆಟ್ರೋ ರೈಲು ನಿಗಮ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.